ನಮಸ್ಕಾರ ವೀಕ್ಷಕರೇ, Jagat News Kannada ಚಾನೆಲ್ಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಪ್ರಶ್ನೆಗೊಂದು ಉತ್ತರ, ಸಮಸ್ಯೆಗೊಂದು ಪರಿಹಾರ ಅನ್ನೋ ರೀತಿ ಜಗತ್ತಿನ ಬಹುತೇಕ ದೇಶಗಳು ತಾವು ನಿರ್ಮಾಣ ಮಾಡಿರುವ ಎಲ್ಲ ರೀತಿಯ ಅಸ್ತ್ರಗಳ ದಾಳಿಯನ್ನು ವಿಫಲಗೊಳಿಸಲು ಅವುಗಳನ್ನು ಹೊಡೆಯುವ ಪ್ರತ್ಯಸ್ತ್ರಗಳನ್ನು ಕೂಡ ನಿರ್ಮಾಣ ಮಾಡಿವೆ. ಅದು ಮಿಸೈಲ್ ಆಗಿರಲಿ, ಫೈಟರ್ ಜೆಟ್ ಆಗಿರಲಿ ಅಥವಾ ಟ್ಯಾಂಕ್, ಆರ್ಮರ್ಡ್ ವೆಹಿಕಲ್ ಯಾವುದೇ ಆಗಿರಲಿ, ಪ್ರತಿ ಅಸ್ತ್ರಕ್ಕೊಂದು ಪ್ರತ್ಯಸ್ತ್ರ ಇದ್ದೇ ಇದೆ. ಆದರೆ ಒಂದು ಸಲ ಪ್ರಯೋಗಿಸಿದ ಮೇಲೆ ಯಾರಿಂದಲೂ ತಡೆಯಲು ಸಾಧ್ಯ ಆಗದ ಮತ್ತು ಪ್ರತ್ಯಸ್ತ್ರವೇ ಇಲ್ಲದ ಒಂದೇ ಒಂದು ಅಸ್ತ್ರ ಈ ಭೂಮಿ ಮೇಲಿದೆ. ಅದೇ ಹೈಪರ್ಸೋನಿಕ್ ಮಿಸೈಲ್. ಹೌದು, ಇವುಗಳನ್ನು ಹೊಡೆಯೋದಕ್ಕೆ ಯಾವುದೇ ರೀತಿಯ ಏರ್ ಡಿಫೆನ್ಸ್ ಸಿಸ್ಟಮ್ಗಳನ್ನಾಗಲಿ, ತಡೆಯೋದಕ್ಕೆ ಯಾವುದೇ ರೀತಿಯ ಮೆಕ್ಯಾನಿಸಮ್ ಅಥವಾ ಟ್ರ್ಯಾಕಿಂಗ್ ಡಿವೈಸ್ಗಳನ್ನಾಗಲಿ ನಿರ್ಮಾಣ ಮಾಡೋದಕ್ಕೆ ಯಾವುದೇ ದೇಶಗಳಿಂದ ಸಾಧ್ಯ ಆಗಿಲ್ಲ. ಹಾಗಾಗಿ ಈ ಹೈಪರ್ಸೋನಿಕ್ ಮಿಸೈಲ್ಗಳು ಇಂದಿಗೂ ಕೂಡ ಅದೃಶ್ಯ ಅಸ್ತ್ರಗಳಾಗಿ ಉಳ್ಕೊಂಡ್ಬಿಟ್ಟಿವೆ. ಈ ಮಿಸೈಲ್ಗಳ ಟೆಕ್ನಾಲಜಿ ಎಷ್ಟು ಕಾಂಪ್ಲಿಕೇಟೆಡ್ ಆಗಿದೆ ಅಂದರೆ, ಜಗತ್ತಿನ ಕೇವಲ ಎರಡೇ ಎರಡು ದೇಶಗಳು ಈ ಹೈಪರ್ಸೋನಿಕ್ ಮಿಸೈಲ್ಗಳನ್ನು ನಿರ್ಮಾಣ ಮಾಡೋದರಲ್ಲಿ 100% ಆಗಿ ಸಕ್ಸಸ್ ಆಗಿವೆ. ಅವುಗಳಲ್ಲಿ ಒಂದು ನಮ್ಮ ಭಾರತ ಹಾಗೂ ಇನ್ನೊಂದು ನಮ್ಮ ಮಿತ್ರ ದೇಶವಾದ ರಷ್ಯಾ. ಅಮೆರಿಕ ಮತ್ತು ಚೀನಾದಂತಹ ಮಹಾಶಕ್ತಿಗಳು ಕೂಡ ಹಲವಾರು ಬಾರಿ ಈ ಮಿಸೈಲ್ಗಳ ಟೆಸ್ಟ್ ಮಾಡಿದರೂ ಕೂಡ ಇಲ್ಲಿಯ ತನಕ ಅವರಿಗೆ 100% ಸಕ್ಸಸ್ ಅನ್ನೋದು ಸಿಕ್ಕಿಲ್ಲ. ಇದರಿಂದ ನೀವು ಅರ್ಥ ಮಾಡ್ಕೊಳ್ಬೋದು ಈ ಮಿಸೈಲ್ನ ಟೆಕ್ನಾಲಜಿ ಎಷ್ಟು ಕಾಂಪ್ಲಿಕೇಟೆಡ್ ಮತ್ತು ರೇರ್ ಅನ್ನೋದನ್ನು. ಕೇವಲ ರಷ್ಯಾ ದೇಶ ಮಾತ್ರ ಈ ಮಿಸೈಲ್ಗಳನ್ನು ಯುದ್ಧದಲ್ಲೂ ಪ್ರಯೋಗಿಸಿ ವಾರ್ ಟೆಸ್ಟ್ ಮಾಡಿದೆ. ಆದರೆ ಈಗ ನಮ್ಮ ಭಾರತದ DRDO ಸಂಸ್ಥೆಯ ವಿಜ್ಞಾನಿಗಳು ರಷ್ಯಾವನ್ನು ಕೂಡ ಮೀರಿಸುವ ಒಂದು ಅತಿದೊಡ್ಡ ಐತಿಹಾಸಿಕ ಸಾಧನೆಯನ್ನು ಮಾಡಿದ್ದಾರೆ. ಇದರ ಮುಂದೆ ಹೈಪರ್ಸೋನಿಕ್ ಮಿಸೈಲ್ ಕೂಡ ಫೇಲ್ ಆಗುತ್ತೆ ಅಂದರೆ ನೀವೆಲ್ಲ ನಂಬ್ತೀರಾ? ಖಂಡಿತ ನಂಬಲೇಬೇಕು. ಅಸಲಿಗೆ ನಮ್ಮ ಭಾರತದ ರಕ್ಷಣಾ ತಂತ್ರಜ್ಞಾನವಾದ DRDO ಸಂಸ್ಥೆಯ ವಿಜ್ಞಾನಿಗಳು ನಿನ್ನೆ ಹೈಪರ್ಸೋನಿಕ್ ಮಿಸೈಲ್ಗಳ ಅಪ್ಪನಾಗಿರುವ ನೆಕ್ಸ್ಟ್ ಜನರೇಷನ್ ಹೈಪರ್ಸೋನಿಕ್ ಮಿಸೈಲ್ಗಳನ್ನು ನಿರ್ಮಾಣ ಮಾಡೋದಕ್ಕಾಗಿ ಅದರ ಪ್ರಮುಖ ಭಾಗವಾದ ACS ಅಂದರೆ ಆಕ್ಟಿವ್ ಕೂಲೆಡ್ ಸಿಸ್ಟಮ್ ಇಂಜಿನನ್ನು ಸುಮಾರು 1000 ಸೆಕೆಂಡುಗಳ ಕಾಲ ರನ್ ಮಾಡಿ ಯಶಸ್ವಿಯಾಗಿ ಟೆಸ್ಟನ್ನು ಕಂಪ್ಲೀಟ್ ಮಾಡಿದ್ದಾರೆ. ಯಾರಿಗಾದರೂ ಗೊತ್ತಾಗಿಲ್ಲ ಅಂದರೆ ಇನ್ನೂ ಸರಳವಾಗಿ ಅರ್ಥ ಆಗುವ ಹಾಗೆ ಹೇಳ್ತೀನಿ ಕೇಳಿ. ನೆಕ್ಸ್ಟ್ ಜನರೇಷನ್ ಹೈಪರ್ಸೋನಿಕ್ ಮಿಸೈಲ್ಗಳು ಈಗಿರುವ ಹೈಪರ್ಸೋನಿಕ್ ಮಿಸೈಲ್ಗಳಿಗಿಂತ 2 ಪಟ್ಟು ಹೆಚ್ಚು ಶಕ್ತಿಶಾಲಿ ಮತ್ತು ಡೇಂಜರಸ್ ಆಗಿರ್ತವೆ. ಒಂದು ಮಿಸೈಲ್ ಹೈಪರ್ಸೋನಿಕ್ ಮಿಸೈಲ್ ಅಂತ ಅನ್ಸ್ಕೊಳ್ಬೇಕು ಅಂದರೆ ಅದರ ವೇಗ ಮಿನಿಮಮ್ 5 ಮ್ಯಾಕ್ ಅಂದರೆ ಸುಮಾರು 6500 ಕಿಲೋಮೀಟರ್ ಪ್ರತಿ ಗಂಟೆಯಷ್ಟು ಇರಲೇಬೇಕು. ಹಾಗೆಯೇ ಅದೇ ವೇಗದಲ್ಲಿ ತನ್ನ ದಿಕ್ಕನ್ನು ಬದಲಿಸುವ ಸಾಮರ್ಥ್ಯವನ್ನು ಕೂಡ ಅದು ಹೊಂದಿರಬೇಕು. ಆದರೆ ಈ ನೆಕ್ಸ್ಟ್ ಜನರೇಷನ್ ಹೈಪರ್ಸೋನಿಕ್ ಮಿಸೈಲ್ಗಳ ವೇಗ 8ರಿಂದ 9 ಮ್ಯಾಕ್ ಅಂದರೆ ಸುಮಾರು 10ರಿಂದ 11,000 ಕಿಲೋಮೀಟರ್ ಪ್ರತಿ ಗಂಟೆಗಳಷ್ಟಿರುತ್ತೆ. ಇಂತಹ ಮಿಸೈಲ್ಗಳಿಗೆ ಪ್ರಮುಖವಾಗಿ ಬೇಕಾಗುವ ACS ಕೂಲೆಡ್ ಇಂಜಿನ್ಗಳನ್ನು ನಮ್ಮ ಭಾರತದ ವಿಜ್ಞಾನಿಗಳು ಯಶಸ್ವಿಯಾಗಿ ಟೆಸ್ಟ್ ಮಾಡಿದ್ದಾರೆ. ಯಾವುದು ಈ ACS engine, ಇದರ ವಿಶೇಷತೆಗಳು ಏನು ಅನ್ನೋದನ್ನು ನಾನು ನಿಮಗೆ ಸರಳವಾಗಿ ಉದಾಹರಣೆಗಳೊಂದಿಗೆ ಸಂಕ್ಷಿಪ್ತವಾಗಿ ಹೇಳ್ತೀನಿ.
ಈ ಹೈಪರ್ಸೋನಿಕ್ ಮಿಸೈಲ್ಗಳನ್ನು ಮೊದಲಿಗೆ ಬೂಸ್ಟರ್ಗಳ ಸಹಾಯದಿಂದ ಲಾಂಚ್ ಮಾಡಲಾಗುತ್ತೆ. ಮಿಸೈಲ್ನ ವೇಗ ಸುಮಾರು 3 ಮ್ಯಾಕ್ ಅನ್ನು ತಲುಪಿದಾಗ ಅತಿ ವೇಗದ ಏರ್ ಫ್ಲೋ ಆಗಿ ಅದರ ಸ್ಕ್ರಾಮ್ಜೆಟ್ ಇಂಜಿನ್ಗಳು ಆಕ್ಟಿವೇಟ್ ಆಗ್ತವೆ. ಆದರೆ ಈ ಇಂಜಿನ್ಗಳು ಹೈ ಥ್ರಸ್ಟ್ ಜನರೇಟ್ ಮಾಡುವ ಕಾರಣ ಫುಲ್ ಸ್ಪೀಡ್ನಲ್ಲಿ ಓವರ್ ಹೀಟ್ ಆಗಿ ಮಿಸೈಲ್ನ ಎಕ್ಸ್ಟರ್ನಲ್ ಪಾರ್ಟ್ಗಳು ಮೆಲ್ಟ್ ಆಗುವ ಸಾಧ್ಯತೆ ಇರುತ್ತೆ. ಹಾಗಾಗಿ ಸಾವಿರಾರು ಕಿಲೋಮೀಟರ್ ದೂರ ಇರುವ ಟಾರ್ಗೆಟ್ನವರೆಗೆ ನಿರಂತರವಾಗಿ ಹೈಪರ್ಸೋನಿಕ್ ವೇಗದಲ್ಲಿ ಚಲಿಸೋದು ಈ ಮಿಸೈಲ್ಗಳಿಗೂ ಕೂಡ ಸಾಧ್ಯ ಆಗಲ್ಲ. ಸ್ಕ್ರಾಮ್ಜೆಟ್ ಇಂಜಿನ್ಗಳು ಓವರ್ ಹೀಟ್ ಆಗುವ ಇದೇ ಸಮಸ್ಯೆಗೆ ACS ಅಂದರೆ ಆಕ್ಟಿವ್ ಕೂಲೆಂಟ್ ಸಿಸ್ಟಮ್ ಅನ್ನು ಅಭಿವೃದ್ಧಿಪಡಿಸಿ ನಮ್ಮ ಭಾರತದ ವಿಜ್ಞಾನಿಗಳು ಶಾಶ್ವತ ಪರಿಹಾರವನ್ನು ಕಂಡುಹಿಡಿಯುವ ಮೂಲಕ ಅತಿದೊಡ್ಡ ಸಾಧನೆಯೊಂದನ್ನು ಮಾಡಿದ್ದಾರೆ. ಈ ಆಕ್ಟಿವೇಟ್ ಕೂಲೆಂಟ್ ಸಿಸ್ಟಮ್ ಬಗ್ಗೆ ನಾನು ನಿಮಗೆ ಸರಳವಾಗಿ ಹೇಳೋದಾದರೆ, ಉದಾಹರಣೆಗೆ ಹಳೆಯ ಕಾರ್ನಲ್ಲಿ ಇದ್ದ ರೇಡಿಯೇಟರ್ ಇಂಜಿನ್ಗಳು ಓವರ್ ಹೀಟ್ ಆಗದ ಹಾಗೆ ಅದರ ವಾಟರ್ ಟ್ಯಾಂಕ್ನಲ್ಲಿ ಆಗಾಗ ನೀರನ್ನು ಹಾಕಬೇಕಿತ್ತು. ವಾಟರ್ ಟ್ಯಾಂಕ್ನ ಕೆಳಗಿರುವ ಫ್ಯಾನ್ ಮತ್ತು ನೀರು ಸೇರಿ ಕಾರ್ ಇಂಜಿನ್ಗೆ ಕೂಲರ್ನ ಹಾಗೆ ಕೆಲಸ ಮಾಡ್ತಾ ಇತ್ತು. ಆದರೆ ನಂತರ ಕೂಲೆಂಟ್ನ ಆವಿಷ್ಕಾರ ಆದಮೇಲೆ ಈ ಇಂಜಿನ್ ಓವರ್ ಹೀಟ್ ಆಗುವ ಸಮಸ್ಯೆ ಮತ್ತು ಪದೇ ಪದೇ ನೀರು ಹಾಕುವ ಕೆಲಸಕ್ಕೆ ಶಾಶ್ವತ ಪರಿಹಾರ ಸಿಕ್ಬಿಡ್ತು. ಅದೇ ರೀತಿ ಈಗ ಇರುವ ಹೈಪರ್ಸೋನಿಕ್ ಮಿಸೈಲ್ಗಳ ಇಂಜಿನ್ಗಳು ಓವರ್ ಹೀಟ್ ಆಗುವ ಸಮಸ್ಯೆಗೆ ಈ ಆಕ್ಟಿವೇಟ್ ಕೂಲೆಂಟ್ ಸಿಸ್ಟಮ್ ಟೆಕ್ನಾಲಜಿಯು ಶಾಶ್ವತ ಪರಿಹಾರವನ್ನು ನೀಡಲಿದೆ. ಇದನ್ನು ನೀವು ಒಂಥರ ಮಿಸೈಲ್ನ ಕೂಲೆಂಟ್ ಸಿಸ್ಟಮ್ ಅಂತಾನೆ ಹೇಳ್ಬೋದು. ಈ ಒಂದು ಸಾಧನೆಯನ್ನು ಮಾಡಿದ ವಿಶ್ವದ ಮೊದಲ ದೇಶ ಎಂಬ ಕೀರ್ತಿ ಈಗ ನಮ್ಮ ಭಾರತದ ಪಾಲಾಗಿದೆ. ಇದರಿಂದ ನಮಗೆ ಹಲವಾರು ಲಾಭಗಳಿವೆ. ಸ್ಕ್ರಾಮ್ಜೆಟ್ ಇಂಜಿನ್ನ ಓವರ್ ಹೀಟ್ ಪ್ರಾಬ್ಲಮ್ ಸಾಲ್ವ್ ಆಯಿತು ಅಂದರೆ ನಮ್ಮ ಹೈಪರ್ಸೋನಿಕ್ ಮಿಸೈಲ್ಗಳ ರೇಂಜ್ ಕೂಡ ಡಬಲ್ ಆಗುತ್ತೆ. ಯಾಕಂದರೆ ಮಿಸೈಲ್ನ ಟಾರ್ಗೆಟ್ ಎಷ್ಟೇ ದೂರದಲ್ಲಿ ಇದ್ದರೂ ಕೂಡ ನಿರಂತರವಾಗಿ ಹಾರಾಟ ಮಾಡಿದ್ರೂ ಸಹ ಇಂಜಿನ್ ಓವರ್ ಹೀಟ್ ಆಗದ ಹಾಗೆ ಆಕ್ಟಿವ್ ಕೂಲೆಂಟ್ ಸಿಸ್ಟಮ್ ನೋಡ್ಕೊಳ್ಳುತ್ತೆ. ಇದರಿಂದಾಗಿ ನಮ್ಮ ಭಾರತ ಮಿಸೈಲ್ ಮತ್ತು ರಾಕೆಟ್ ವಿಷಯದಲ್ಲಿ ವರ್ಲ್ಡ್ ಸೂಪರ್ ಪವರ್ ಅನ್ನೋ ಮಾತಿಗೆ ರೆಕ್ಕೆ ಬಂದಂತಾಗಿದೆ. ಈ ಒಂದು ಸಾಧನೆಯನ್ನು ಮಾಡಿದ ನಮ್ಮ DRDO ವಿಜ್ಞಾನಿಗಳಿಗೆ ನಾವೆಲ್ಲ ಧನ್ಯವಾದ ಹೇಳಲೇಬೇಕು. ಈ ಆಕ್ಟಿವೇಟ್ ಕೂಲೆಂಟ್ ಸಿಸ್ಟಮ್ ಬಗ್ಗೆ ಮುಂದೆ ಏನೇ ಅಪ್ಡೇಟ್ ಬಂದರೂ ಕೂಡ ಅದನ್ನ ನಾನು ನಿಮಗೆ ನನ್ನ ಮುಂದಿನ ವಿಡಿಯೋಗಳಲ್ಲಿ ತಪ್ಪದೇ ತಿಳಿಸ್ತೀನಿ. ಅದಕ್ಕಾಗಿ ದಯವಿಟ್ಟು ನಮ್ಮ ಈ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆಯೇ ನಮ್ಮ ಭಾರತದ ಈ ಒಂದು ಸಾಧನೆಗೆ ಒಂದು ಲೈಕನ್ನು ಕೊಟ್ಟು ಜೈ ಹಿಂದ್ ಅಂತ ತಪ್ಪದೇ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು. ಜೈ ಹಿಂದ್.